ಹಾಯ್ ರೀ ಫ್ಯಾಮ್ಲಿ, ಗುಡ್ ಮಾರ್ನಿಂಗ. ಏನಪ್ಪ ಆಕಿ ಬೆಳಗ್ಗೆ ಬೆಳಗ್ಗೆ ಈ ಅವತಾರದಾಗ ಬಂದು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇವತ್ತು ಯುಗಾದಿ ಅಮಾವಾಸ್ಯೆ ಇತ್ತು, ತಲೆಗೆ ತಪ್ಪ ತಪ್ಪ ಎಣ್ಣೆ ಹಚ್ಕೊಳತ್ತಿದ್ದೆ ನೋಡ್ರಿ.
ನಾನು ನೋಡ್ರಿ ತಪ್ಪ ತಪ್ಪ ಎಣ್ಣೆ ಹಚ್ಕೊಂಡು ಎರ್ಕೋಬೇಕೀಗ. ನಮ್ಮ ಮಮ್ಮಿನ ಏಳುಗುಳೆ ಮಾವಿನ ತೊಳಲದು ಹಾಕ್ಯಾಳ ನೋಡ್ರಿ. ಇಲ್ಲೇ ರಂಗೋಲಿ ಕಲ್ಲು ಬರ್ಸಿದೆ ಇವಾಗ. ಫಸ್ಟ್ ಟೈಮ್ ಸಾಗು ಇಷ್ಟು ಪತ್ತಿ ಎಣ್ಣೆ ಹಚ್ಕೊಂಡಿದ್ದೆ. ಮಾರಿಗಟ್ಟ ಹಚ್ಚಬೆ.
ಯಾವ?
ನೋಡ್ರಿ, ಜಳಕ ಮಾಡೋ ಮುಂದೆ ಬೇವಿನ ತಪ್ಪಲ ಹಾಕ್ಕೊಂಡೆ ಜಳಕ ಮಾಡ್ತೀವಿ ನಾವೆಲ್ಲ ಈ ಕಡೆ ಮಂದಿ.
ಯುಗಾದಿಗೆ ನಮ್ಮ ಮನೆ ಒಳಗೆ ಗಂಡು ಮಕ್ಕಳಿಗೆ ಆರತಿ ಮಾಡ್ತಾರೆ, ಅದು ಪದ್ಧತಿ ರೀ. ನಮ್ಮ ಅಣ್ಣಾಗ ಮತ್ತು ನಮ್ಮ ಅಪ್ಪಾಜಿಗೆ ನಮ್ಮ ಮಮ್ಮಿ ಆರತಿ ಮಾಡಿದ್ರೆ ಮಾಡಿ ಅವ ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಗಾತಿದ್ದ, ನಮ್ಮ ಅಪ್ಪಾಜಿನೂ ಹೊರಗಡೆ ಹೋಗಾತಿದ್ರು ಸ್ವಲ್ಪ ಅವರು.
ಬೆಲ್ಲ ಸಿಹಿ ಅಂದ್ರೆ ಸುಖ, ಬೇವು ಕಹಿ ಅಂದ್ರೆ ಕಷ್ಟ. ಕಷ್ಟ ಸುಖಗಳು ಬರಲಿ, ಏನೇ ಬರಲಿ, ಎಲ್ಲ ಸಮವಾಗಿ ತೊಗೊಂಡು ಹೋಕ್ಕೇವಂತಂದು ತಿಂತಾರೆ. ತಿಳ್ಕೊರ್ ಸ್ವಲ್ಪ. ನಾಷ್ಟ ಮಾಡ್ಲಂಗ ಹೋಗ. ಹೌದು ಬೀಳ ಮಮ್ಮಿದ ಅಪ್ಪಂದ.
ಯುಗಾದಿಗೆರ ವರ್ಷಕ್ಕೊಮ್ಮೆ ಮಾಡು.
ಏ.
ಬ್ಯಾಗ್ ಹಾಕೊಂಡು.
ನಾನು ನಮ್ಮ ಚೋಟಾ ತಮ್ಮಗಳಿಗೂ ಆರತಿ ಮಾಡತ್ತಿದ್ದೆ. ಅವ್ರಿಗೂ ಆರತಿದು ಮಾಡಿ ಬೇವು ಬೆಲ್ಲನ ಅವ್ರಿಗೆ ಕೊಟ್ಟೆ ರೀ.
ಹಾಯ್ ನೋಡ್ರಿ, ಈಗ ನಾವು ರೆಡಿಯಾಗಿ ಜಾತ್ರೆಗೆ ಹೋಗಾತೀನಿ. ನಮ್ಮ ಮಮ್ಮಿಯರ ಬ್ಯಾಡವ, ಮಳಿ ಮಗ್ರ ಹಾಕೈತಿ ಅನ್ನತ್ತಾರ. ನೋಡುನಂತ ಹೋಗುದಾದ್ರೆ ಹೊಕ್ಕೇನಿ, ಇಲ್ಲ ಅಂದ್ರೆ ಇಲ್ಲ. ನಾವೀಗ ಜಾತ್ರೆಗೆ ಹೋಗಾಕ ರೆಡಿ ಆಗೇವಿ ನೋಡ್ರಿ. ಇವ ರೆಡಿ ಆಗಿಲ್ರಿ ಇವ ತುಂಬಾ ಹಂಗ.
ಹಂಗ ಬರ್ತೇನ್ರಿ. ನೋಡ್ರಿ, ಡಬ್ಬ ವಾಚಕೊಂಡ್ರಿ, ಡಬ್ಬ ಅದು.
ನೋಡ್ರಿ, ಮಳಿ ಬರೋಂಗಾಗೈತಿ, ಮಮ್ಮಿ ಬ್ಯಾಡ ಅನ್ನತ್ತಾರ. ಆದ್ರೂ ನಾವ್ ಸಿಂಪಲ್ ಆಗಿ.
ನಮ್ಮ ಮನೆ ದಾಟಿ ಸ್ವಲ್ಪ ದೂರ ಬಂದೀನಿ, ಆಗ್ಲಿಕ್ಕೆ ಮಳೆ ಸ್ಟಾರ್ಟ್ ಆಯ್ತು. ನನ್ನ ಫ್ರೆಂಡ್ ಇರಲಿ ಬಾ, ಏನಾಗಲ್ಲ ಅಂದ್ಲ, ಅದಕ್ಕೆ ಹೋಗಾತಿದ್ದೆ ರೀ.
ನಮ್ ಚೈತು ಫುಲ್ ಜಾತ್ರೆ ಆಗ್ಬಿಟ್ಟ ನೋಡ್ರಿ ಇವತ್ತು. ಹಾಯ್ ಚೈತಿ, ಮಸ್ತ್ ಕಾಣಂತಿ ಬಿಡುವ. ಅಕ್ಕ ಎಲ್ಲದ?
ಇದ ನೋಡ್ರಿ ಬಸವನ ಗುಡಿ. ಇಲ್ಲೇ ನಾನೀಗ ಒಳಗೆ ಹೋಗ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಫುಲ್ ರಶ್ ಇತ್ತು. ಆದರೂ ನನ್ನ ಫ್ರೆಂಡ್ ಗುದ್ದಾಡಿ ಹೋಗಿ ಒಂದು ವಿಡಿಯೋ ಮಾಡ್ಕೊಂಬಂದ್ಲೆ ನೋಡ್ರಿ. ಇದ ಬಸವಣ್ಣನ ಮಾಲೆ ಹಾಕಾತಿದ್ರು ನೋಡ್ರಿ ಅಲ್ಲಿ ಗುಡಿಗೆ. ಇದ ನೋಡ್ರಿ ನಮ್ಮ ಬಸವಣ್ಣನ ತೇರ. ನಾವು ಇಲ್ಲೇ ಮ್ಯಾಲೆ ನಿಂತ್ಕೊಂಡು ಉತ್ತತ್ತಿ ಒಗದ ದರ್ಶನ ತಗೊಂಡು ಬಂದ್ವಿ ನೋಡ್ರಿ. ಇದು ಬಸವಣ್ಣನ ಪಾಲ್ಕಿ ರೀ, ಐದು ಸುತ್ತು ಸುತ್ತ ಹಾಕ್ಬೇಕಂತ್ರಿ ಅದು.
ನಮ್ಮೂರ ಗ್ರಾಮ ದೇವತೆ. ಫುಲ್ ಸೀರೆ ಉಟ್ಕೊಂಡ್ ಬಂದ ನೋಡ್ರಿ. ಬೆಳಗ್ಗೆಯಿಂದ ಕಾಲ್ ಮಾಡಿ ಮಾಡಿ ಸಾಕಾಗೈತ್ ನಂಗೆ. ಕಾಲ್ ಮಾಡಿ ಮಾಡಿ ಸಾಕಾಗೈತ್ ನಂಗೆ. ಕನೆಕ್ಟ್ ಮಾಡಿದ್ವಿ. ಇದೇನ್ ನಿಂತ ಬಿಡತ್ತಲ್ಲ. ಹಾ ಅಕ್ಕ. ಚೈತಿ.
ಇಲ್ಲಿ ಮುಂದೆ ನಮ್ಮ ಹೈಸ್ಕೂಲ್ ಫ್ರೆಂಡ್ಸ್ ಎಲ್ಲ ಭೇಟಿಯಾದ್ರೆ ಭಾಳ ಖುಷಿ ಆಯ್ತು.
ಓ ಐಶು,
ಅವ್ರಿಗೂ ಒಂದು ಹಾಯ್ ಹೇಳಿ ಬಂದೆ ನೋಡಿ.
ಆಕಿನ ಒಳ್ಳೇದಾಕಿನ. ಹಾಯ್. ಛೀ. ಆಡ ಪತಿ ರೇಷ್ ಒಳಗ್ ನಾವು ದಾಟಿ ಹೋಗ್ಬೇಕು.
ಫೈನಲಿ ನಾವು ಇಂಥ ರಶ್ ಒಳಗೂ ದಾಟಿ ಬಂದ್ವಿ ನೋಡ್ರಿ.
ಬಾಯ್ ಚೈತಿ. ಜಾತ್ರೆ ಮಾತ್ರ ಹೆವಿ ಆತ್.
ನಾನು ಇವಾಗ ಮನೆಗೆ ಬಂದಿದ್ದೆ ರೀ. ಇವರೆಲ್ಲ ಹೊರಗೆ ಕುಂತಿದ್ರು, ಇವ್ರ ಜೊತೆ ಒಂದು ಸ್ವಲ್ಪ ಕಾಮಿಡಿ ಮಾಡ್ಕೋತ ಕುಂತಿದ್ವಿ ರೀ.
ನೋಡ್ರಿ, ಈ ಹುಡುಗಿನ ಕಾಡಾಕ್ ಬಿಟ್ಟಾರ್ರಿ. ಓ ಮೈ ಗಾಡ್.
ಕಸಿನ್ಸ್ ಇರ್ಬೇಕು ನೋಡ್ರಿ, ಯಾಕಂದ್ರೆ ಇದಕ್ಕೆ ಹಿಂಗೆ ನೈಟ್ ಟೈಮ್ ಪಾಸ್ ಮಾಡೋಕ್ಕಾಗಿರ್ಬೋದು, ಇವ್ರ ಜೊತೆ ಮಾತು ಹಚ್ಕೊಂಡು ಒಂದು ಸ್ವಲ್ಪ ಕಾಮಿಡಿ ಮಾಡೋಕ್ಕಾಗಿರ್ಬೋದು.
ಊಟ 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 ಊಟ
ಊಟ ಇಲ್ಲ ಏನು.
ಮಾಡೋಲ್ಲ ಮತ್ತೆ ಊಟ. ನೋಡಿ, ಊಟ ಮಾಡಿ ಅಡ್ಡಾಡ್ಬಿಟ್ಟು ಹುಡುಗ ಹಂಗ ಅಡ್ಡಾಡತನ.
ಹೌದ್ರಿಪ್ಪ.
ಹೌದ್ರಿಪ್ಪ. ಆಮೇಲೆ ಅಚ್ಚುತ್ತ ಇಲ್ಲಿ ಬಂತಿಲ್ಲ, ಬಂತಿಲ್ಲ. ಯಾ ಹಾ. ನಮ್ಮ ಅಕ್ಕನ ಗೆಟಪ್ ನೋಡ್ರಿ, ನಮ್ಮ ಅಕ್ಕನ ಗೆಟಪ್. ಅಪ್ಪ ತಪ್ಪ. ಊಬ್ಲ ಅದನ್ನ ಊಬ.
ನೋಡ್ರಿ, ಇವ ಅಗಸ್ತ್ಯ ಫುಲ್ ಟ್ರೆಂಡ್ ಒಳಗ ಅದಾನ. ಅಪ್ಪ ತಪ್ಪ ಆತಲ್ಲ ಅಂತ ಹಾಡು ಹಾಡ್ಕೊತ ನಿಂತ್ಬಿಟ್ಟಿದ್ದಾನ ನೋಡ್ರಿ. ಬಾಯ್ ರೀ ಫ್ಯಾಮ್ಲಿ, ಗುಡ್ ನೈಟ್.
ಸಾಮಾಡೋಗ ಹಂಗ ಬರ್ತೀಯಲ್ಲ.